ಅಕ್ಟೋಬರ್ ಒಂಬತ್ತನೇ ತಾರೀಕು ಸೌಜನ್ಯ ಪ್ರಕರಣ ಒಂದು ಅತ್ಯಂತ ಕರಾಳ ದಿನ ಇದು. ನಿಜವಾಗಲೂ ಕೂಡ ಇಡೀ ರಾಜ್ಯಕ್ಕೆ ಮತ್ತು ಇಡೀ ಮಾನವ ಸಮಾಜಕ್ಕೆ ಇದೊಂದು ಸೂತಕದ ದಿನ ಇದು. ಹಿಂಗಾಗಿ ಇವತ್ತಿನ ದಿನ ನಾವು ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಸ್ಫೂರ್ತಿಯಲ್ಲಿ ಹೋರಾಟವನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ದಿನ ಎಲ್ಲಾ ದೇವಸ್ಥಾನಗಳಲ್ಲಿ ಕೂಡ ಒಂದು ಪ್ರಾರ್ಥನೆ, ನ್ಯಾಯಕ್ಕೋಸ್ಕರ ಒಂದು ಪ್ರಾರ್ಥನೆ ಮಾಡುವಂತಹ ಒಂದು ಸಂಕಲ್ಪವನ್ನ ನಾವು ಇಟ್ಕೊಂಡಿದ್ದೀವಿ. ಸುಳ್ಯ ಏನಿದೆ, ಸೌಜನ್ಯ ಹೋರಾಟದ ಹೋರಾಟಕ್ಕೆ ಶಕ್ತಿ ತುಂಬಿದಂತಹ ಒಂದು ಕ್ಷೇತ್ರ ಇದು ಸುಳ್ಯ. ಆಗಲೇ ಹಿರಿಯರು ಹೇಳಿದ್ರು ಒಂದು ಹೆಬ್ಬಾಗಿಲು ಅಂತ ಹೇಳಿ, ಎನ್ ಟಿ ವಸಂತ್ ಅವರು ಒಂದು ಹೆಬ್ಬಾಗಿಲು, ಒಂದು ಸ್ಫೂರ್ತಿ ಕೊಟ್ಟಂತಹ ಒಂದು ಸ್ಥಾನ. ಹಿಂಗಾಗಿ ಇಲ್ಲೇ ನಮ್ಮ ಮೊದಲನೆಯ ಈ ಒಂದು ಪ್ರಾರ್ಥನೆ ಪ್ರಾರಂಭ ಆಗಲಿ ಅಂತ ಹೇಳಿ ಎಲ್ಲಾ ಪ್ರಮುಖರು ಕೂಡ ನಾವು ಸೇರಿದ್ವಿ. ನೋಡಿ, ಎರಡ್ ಸಾವಿರದ ಒಂಬ ಯಾವಾಗ ಸಮಯದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂಬತ್ತನೇ ತಾರೀಕಿಗೆ ಸಾಯಂಕಾಲ ಮಿಸ್ಸಿಂಗ್ ಆಗ್ತಾಳೆ, ಕಾಣೆ ಆಗ್ತಾಳೆ. ಮರುದಿನ ಒಂಬತ್ತು ಗಂಟೆಗೆ ಅವಳ ಶವ ಅವರ ಸಂಬಂಧಿಕರು ನೋಡ್ತಾರೆ. ಆದ್ರೆ ಇವತ್ತೇ, ಇವತ್ತು ಹದಿಮೂರು ವರ್ಷದಿಂದ ಇವತ್ತು ಸಾಯಂಕಾಲ ಅಂದ್ರೆ ಮಿಸ್ಸಿಂಗ್ ಆಗಿ ಒಂದು ನಾಲ್ಕೈದು ತಾಸಲ್ಲಿ ರಾತ್ರಿ ಹತ್ತು ಗಂಟೆಗೆ ಇಬ್ರು ಕಾನ್ಸ್ಟೇಬಲ್ಗಳು ಸೌಜನ್ಯಾಳ ಮನೆಗೆ ಹೋಗ್ತಾರೆ. ಹೋಗಿ ಅವಳ ನೋಟ್ಬುಕ್ ನಲ್ಲಿರುವಂತಹ ಏನು ಒಂದು ಚೀಟಿ, ಅದರಲ್ಲಿ ಎರಡು ಫೋನ್ ನಂಬರ್ ಇರ್ತದೆ. ಆ ಚೀಟಿ ಇಬ್ರು ಕಾನ್ಸ್ಟೇಬಲ್ ಹರ್ಕೊಳ್ತಾರೆ, ಹರ್ಕೊಂಡು ಅವ್ರ ಜೋಬಲ್ಲಿ ಇಟ್ಕೊಳ್ತಾರೆ. ಹಿಂದೆ ಇದ್ದಂತ ಸೌಜನ್ಯಾಳ ಮಾವ ಪುರಂದರಗೌಡರು ಕೇಳ್ತಾರೆ, ಇದಕ್ಕೆ ಯಾಕೆ ಇಟ್ಕೊಂಡಿದ್ರಿ, ಇದು ನಮ್ಮ ಸೌಜನ್ಯಾಳ ಆ ಚಿಕ್ಕಪ್ಪನ ನಂಬರ್ ಇದು ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ, ಇಟ್ಕೋತಾರೆ. ಅದೇ ಚೀಟಿ ಮರುದಿನ ಅಂದ್ರೆ ನಾಳೆ ನಾಳೆ ಒಂಬತ್ತು ಗಂಟೆಗೆ ಏನು ಡೆಡ್ ಬಾಡಿ ಸಿಗ್ತದೆ, ಅದ್ರ ಪಕ್ಕದಲ್ಲೇನೆ ಆ ಚೀಟಿ ಸಿಗುತ್ತೆ. ಆ ಹಾಗಿದ್ರೆ ಆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಅವರೇ ತಾನೇ ಇಟ್ಟಿದ್ದು, ಅಥವಾ ಅವ್ರ ಮುಖಾಂತರನೇ ಹೋಗಿದ್ದೆ ತಾನೇ. ಇದು ಒಂದು ಷಡ್ಯಂತ್ರ, ನಿಜವಾದ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಷಡ್ಯಂತ್ರ ಅಂತ ಹೇಳಿ ಇವತ್ತು ಯಾವ ಟಿವಿ ಚಾನೆಲ್ ಅವರು ಮಾತಾಡ್ತಾ ಇಲ್ಲ. ಯಾರು ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಸೋಗು ಹಾಕೊಂಡಿದಾರಲ್ಲ, ಅವ್ರು ಯಾರು ಕೂಡ ಇದನ್ನ ಷಡ್ಯಂತ್ರ ಅಂತ ಹೇಳ್ತಾ ಇಲ್ಲ. ಸಂತೋಷ್ ರಾವ್ ಹನ್ನೊಂದನೇ ತಾರೀಕಿಗೆ ಸಿಗ್ತಾನೆ, ಘಟನೆ ನಡೆದಿದ್ದು ಇವತ್ತು, ಅವನು ಸಿಗೋದು ಯಾವಾಗ? ನಾಡಿದ್ದು. ಅಂದ್ರೆ ಎರಡು ದಿನ ಇಲ್ಲೇ ಇರ್ತಾನೆ, ಅಲ್ಲೇ ಧರ್ಮಸ್ಥಳದಲ್ಲಿ ಕೂತಿರ್ತಾನೆ ಅತ್ಯಾಚಾರ ಮಾಡಿದವನು. ಇದು ಒಂದು ಷಡ್ಯಂತ್ರ ಅಂತೇಳಿ ಯಾರು ಕೂಡ ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಮುಖವಾಡ ಹಾಕೊಂಡವರು ದೊಡ್ಡ ದೊಡ್ಡ ಚಾನೆಲ್ನವರು ಯಾರು ಮಾತಾಡ್ತಾ ಇಲ್ಲ. ಅಂದ್ರೆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವುದೇ ಒಂದು ದೊಡ್ಡ ಷಡ್ಯಂತ್ರ ಆಗಿದೆ.
ಇವತ್ತು ನಾವು ಏನ್ ಮ- ಇದು ನೋಡಿ, ಹೋರಾಟ ಹದಿಮೂರು ವರ್ಷಗಳಾಯ್ತು. ಸುಮಾರು ಜನ ಹೇಳ್ತಾರೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹೌದು, ನ್ಯಾಯ ಸಿಕ್ಕಿಲ್ಲ. ಆದ್ರೆ ಒಂದು ನಾವೆಲ್ಲರೂ ಗಮನಿಸಬೇಕು, ಕಳೆದ ಹದಿಮೂರು ವರ್ಷಗಳಲ್ಲಿ ಈ ಅತ್ಯಾಚಾರಿ ಕುಟುಂಬದ ಎಲ್ಲಾ ಹಗರಣಗಳು ಕೂಡ ಜನಸಾಮಾನ್ಯರ ಮುಂದೆ ಬಂದಿದೆ. ಅವ್ರು ಮಾಡ್ತಾ ಇರುವಂತ ಮೀಟರ್ ಬಡ್ಡಿ ದಂಧೆ ಯಾರಿಗೂ ಧ್ವನಿ ಎತ್ತಕ್ ಆಗ್ತಾನೆ ಇರಲಿಲ್ಲ. ಯಾರಿಗೂ ಕೂಡ ಇದು ಅನ್ಯಾಯ ಅಂದ್ರೂ ಕೂಡ ಧ್ವನಿ ಎತ್ತಕ್ ಆಗ್ತಿರ್ಲಿಲ್ಲ. ಆದ್ರೆ ಈ ಹೋರಾಟದ ಒಂದು ಪ್ರತಿಫಲವಾಗಿ ಹೌದು ಇದೊಂದು ಅನ್ಯಾಯ ಅಂತ ಹೊರಗಡೆ ಬಂತು. ಅಕ್ರಮ ಭೂ ಕಬಳಿಕೆಗಳು, ನಾರಾಯಣ, ಯಮುನಾ, ವೇದವಲ್ಲಿ, ಪದ್ಮಲತಾ ಕೊಲೆಗಳು ಎಲ್ಲವೂ ಕೂಡ ಹೊರಗಡೆ ಬಂತು. ಆನಂತರ ಈ ಚಿನ್ನಯ್ಯ ಇದೇನಿದು ಹೂತಿಟ್ಟ ಶವ ಪ್ರಕರಣದಿಂದ ಇಡೀ ಜಗತ್ತಿಗೆ ಇವರು ಬೆತ್ತಲಾಗಿಬಿಟ್ರು. ಅಂದ್ರೆ ಹಂತ ಹಂತವಾಗಿ ಹಂತ ಹಂತವಾಗಿ ಬಂಗಲೆ ಗುಡ್ಡೆಯಲ್ಲಿ ಕಡಿಮೆ ಅಂದ್ರೆ ಒಂದು ಇಪ್ಪತ್ತಕ್ಕಿಂತನೂ ಜಾಸ್ತಿ ಸಿಕ್ಕಿದೆ. ಯಾರು ಹೂತಾಕಿದ್ರು ಅದನ್ನ? ಅಂದ್ರೆ ಇವರ ಒಂದು ಏನಿದೆ ಮುಖವಾಡ ಎಲ್ಲವೂ ಕೂಡ ಬಯಲಾಗಿದೆ ಹದಿಮೂರು ವರ್ಷಗಳಲ್ಲಿ. ಅದಕ್ಕಾಗಿ ಹಿರಿಯರು ಹೇಳಿದ್ರು ಹದಿಮೂರು ವರ್ಷ ಬೇಕಾಯ್ತು ಅಂತ ಹೇಳಿ. ಬರುವಂತ ದಿನಗಳಲ್ಲಿ ಅವರು ಜೈಲಿಗೆ ಹೋಗೋದು ನಿಶ್ಚಿತ. ನೂರಕ್ಕೆ ನೂರು ಅತ್ಯಾಚಾರಿ ಕುಟುಂಬ ಹೋಗೋದು ನಿಶ್ಚಿತ. ನಾನು ಒಂದು ಕೇಳ್ತಾ ಇದ್ದೀನಿ ಮಾಧ್ಯಮದವ್ರಿಗೆ, ಈಗ ನಮ್ಮನ್ನ ಆರೋಪಿ ಮಾಡಿದ್ರಲ್ಲಪ್ಪ ನೀವು, ಏನೋ ಬುರುಡೆ ಗ್ಯಾಂಗು ಸಂಜೆ ಏನದು ಷಡ್ಯಂತ್ರ ಮಾಡಿದ್ರು ಅಂತ ಹೇಳಿ ನಾವು ನಿಲ್ಸಿ ನಿಲ್ಸಿ ಅಂತ ನಾವು ಹೇಳ್ಬೇಕು. ಆದ್ರೆ ನಾವೇನ್ ಹೇಳ್ತಾ ಇದೀವಿ ಇವತ್ತು, ಎಸ್ ಐ ಟಿ ಇನ್ನೂ ಕೂಡ ತನಿಖೆ ಮಾಡ್ಲಿ, ವಿಸ್ತೃತವಾಗಿ ಮಾಡ್ಲಿ ಅಂತ ಹೇಳ್ತಾ ಇದೀವಿ. ಆದ್ರೆ ಅವರು ಏ ಇನ್ನೂ ಒಂದು ವಾರದಲ್ಲಿ ಮುಚ್ಚಿ ಹೋಗ್ಬಿಡುತ್ತೆ, ಎಸ್ ಐ ಟಿ ಬಂದ್ ಮಾಡ್ಬಿಡ್ಬೇಕು, ಎಸ್ ಐ ಟಿ ಬಂದ್ ಮಾಡ್ಬಿಡ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಯಾಕೆ ಹಗಲ್ ಕನಸು ಕಾಣ್ಬೇಕು? ನಾವ್ ಹೇಳ್ಬೇಕು ತಾನೇ ಅದನ್ನ. ಆ ನಮ್ಮ ಮೇಲೆ ಇವರು ಆರೋಪ ಮಾಡ್ತಾ ಇದ್ರೆ ನಾವ್ ಹೇಳ್ಬೇಕು, ಆಯ್ತಪ್ಪ ಮುಚ್ಚಿಬಿಡ್ರಿ ಅಂತ ಹೇಳಿ ನಾವ್ ಹೇಳ್ತಾ ಇಲ್ಲ. ನಾವು ಇನ್ನೂ ಎಸ್ ಐ ಟಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು, ಸಂಪೂರ್ಣ ಅಧಿಕಾರವನ್ನು ಕೊಡಬೇಕು. ಈ ಕೊಲೆಗಡಕ ಕುಟುಂಬ ಜೈಲಿಗೆ ಹೋಗುವವರೆಗೂ ಕೂಡ ಎಸ್ ಐ ಟಿ ತನಿಖೆ ಆಗ್ಲೇಬೇಕು ಅನ್ನುವಂತ ಒಂದು ಡಿಮಾಂಡ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲಾ ಸೌಜನ್ಯ ಹೋರಾಟಗಾರರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಅಪಚಾರಕ್ಕೆ ಅವಮಾನಕ್ಕೆ ಹೆದರಬೇಡಿ. ಯಾವ್ದಾದ್ರು ಒಂದು ಸಾಮಾಜಿಕ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಅಪಚಾರ ಅನ್ನೋದು ಸಹಜ. ಸ್ವತಃ ಆದಿಶಂಕರಾಚಾರ್ಯರಿಗೆ ಬಿಡಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಬಿಡಲಿಲ್ಲ, ನಾರಾಯಣ ಗುರುಗಳಿಗೂ ಕೂಡ ಬಿಡಲಿಲ್ಲ, ಕೆಂಪೇಗೌಡರಿಗೂ ಬಿಡಲಿಲ್ಲ, ರಾಷ್ಟ್ರಕವಿ ಕುವೆಂಪು ಅವರಿಗೂ ಕೂಡ ಈ ಅವಮಾನ ಅಪಚಾರ ಅನ್ನೋದು ಬಿಡಲಿಲ್ಲ. ಸಾಮಾಜಿಕ ಪರಿವರ್ತನೆ ಮಾಡೋರಿಗೆ ಅಪಚಾರ ಇದ್ದಿದ್ದೆ, ಈ ಸುಳ್ಳು ಅಪಪ್ರಚಾರ ಇದ್ದಿದ್ದೆ. ಇವತ್ತೇನಾಗಿದೆ, ನಾವು ಸುಳ್ಳಿನ ವಿರುದ್ಧ ಹೋರಾಟ ಮಾಡೋದಂಗಾಗಿದೆ. ಈ ಯಾರು ಇವರು ಇದಾರ ಅತ್ಯಾಚಾರ ಕುಟುಂಬದ ಅವ್ರು ಇದಾರಲ್ಲ, ಅವರು ಬದುಕಿರೋದೇ ಸುಳ್ಳು ಸುದ್ದಿ ಮೇಲೆ. ಈ ರೋಗಿಗಳಿಗೆ ಮಾತ್ರೆ ಕೊಡ್ತಾರೆ ಗೊತ್ತಾ, ಬೆಳಿಗ್ಗೆ ಎರಡು ಮಾತ್ರೆ, ಮಧ್ಯಾಹ್ನ ಎರಡು ಮಾತ್ರೆ, ರಾತ್ರಿ ಊಟಕ್ಕಿಂತ ಎರಡು ಮಾತ್ರೆ. ಹಂಗೆ ಇವರಿಗೆ ಬೆಳಿಗ್ಗೆ ಎತ್ಕೊಳ್ಳಿ ಎರಡು ಸುಳ್ಳು ಸುದ್ದಿ, ಸುಳ್ಳಿನ ಮಾತ್ರೆ, ಮಧ್ಯಾಹ್ನ ಎರಡು ಸುಳ್ಳಿನ ಮಾತ್ರೆ, ರಾತ್ರಿ ಮಲಗೋಕ್ಕಿಂತ ಎರಡು ಸುಳ್ಳಿನ ಮಾತ್ರೆ, ಒಂದು ದೊಡ್ಡ ಇಂಜೆಕ್ಷನ್, ಹೋರಾಟಗಾರರ ಬಂಧನ ಅನ್ನೋದು, ಫಾರಿನ್ ಫಂಡ್ ಫಾರಿನ್ ಫಂಡ್ ಅನ್ನೋದು ಒಂದು ಸುಳ್ಳಿನ ಮಾತ್ರೆ.
ಆ ಇವರು ಗಾಂಜಾ ಮಾರ್ತಿದ್ರು ಜಯಂತ್ ಅನ್ನೋದು ಒಂದು ಸುಳ್ಳಿನ ಮಾತ್ರೆ. ಈಗ ಮತ್ತೆ ಶುರು ಮಾಡಿದ್ದಾರೆ ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಆ ಅಕ್ರಮ ಶಸ್ತ್ರಾಸ್ತ್ರ, ಅದು ಒಂದು ಸುಳ್ಳಿನ ಮಾತ್ರೆ. ಈ ಸುಳ್ಳಿನ ಮಾತ್ರೆ ಮೇಲೆನೆ ಜೀವಂತಿದ್ದಾರೆ. ಆದ್ರೆ ಈ ಸುಳ್ಳಿಗೋಸ್ಕರ ಯಾರು ಕೂಡ ಭಯ ಪಡಬೇಡಿ. ಹೋರಾಟ ಅಂದ್ರೆ ಇದೆಲ್ಲ ಸಹಜ. ಹಿರಿಯರು ಹೇಳಿದ್ರು ಬಂಧನ ಮಾಡ್ತಾರೆ, ನಾನು ಯಾವಾಗ ಹೇಳಿದೀವಿ, ಇವತ್ತೇ ಬಂಧನ ಮಾಡಿ ರೆಡಿ ಇದೀವಿ ನಾವು. ಈ ಹೋರಾಟಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಎನಿ ಟೈಮ್ ನೀವು ಬಂಧನ ಮಾಡಿ. ನೀವು ನಮ್ಮ ಮನೆಗೆ ಬರೋದು ಬೇಡ ಪೊಲೀಸರು, ನೀವ್ ಎಲ್ಲಿ ಹೇಳ್ತೀರಿ ಅಲ್ಲೇ ನಾನೇ ಬಂದು ಅರೆಸ್ಟ್ ಆಗ್ತೀವಿ ನಾವು. ಎಷ್ಟು ಬೇಕಾದ್ರೂ ನೀವು ಹೊಸ ಜೈಲು ಕಟ್ಟಿಸ್ರಿ, ನೀವು ನಮ್ಗೆ ಅಷ್ಟು ಜನ ಜೈಲು ಬರೋ ಕಾರ್ಯಕ್ರಮವನ್ನ ನಾವು ಮಾಡ್ತೇವೆ. ಹಿಂಗಾಗಿ ಈ ಹೋರಾಟಕ್ಕೆ ಈಗ ಮಹಾಪೂಜೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಉತ್ಸಾಹದಿಂದ, ಮತ್ತು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ಮಾರ್ಗದರ್ಶಕರು. ಮತ್ತೊಂದು ಸುಳ್ಳು ಹೇಳ್ತಾರೆ ನಮ್ಮ ಅನಿಲ್ ಹತ್ರ ಅವರು ನಾವು ಜಗಳಾಡ್ಬಿಟ್ಟು ಅಂತೆ, ಮಹೇಶ್ ಶೆಟ್ಟರು ನಾವು ಜಗಳಾಡ್ಬಿಟ್ಟು ಅಂತ ಹೇಳಿ. ಒಂದು ತಿಳ್ಕೊಳ್ಳಿ, ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಡೀ ಎಲ್ಲರೂ ಕೂಡ ಒಂದೇ ಗೂಡಿನ ಹಕ್ಕಿಯಂತೆ ಇದ್ದೇವೆ, ಜೇನುಗೂಡಿನಂತೆ ಒಗ್ಗಟ್ಟಾಗಿದ್ದೇವೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಹೋರಾಟಕ್ಕೆ ಜಯ ನಿಶ್ಚಿತ. ಇದು ಮಾತ್ರ ನಾಳೆ ಒಂದು ದಿನ ಇತಿಹಾಸ ಬರೆದಾಗ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ ಏನೇನು ಷಡ್ಯಂತ್ರ ಏನೇನು. ಎಲ್ಲರಿಗೂ ಈಗ ಒಂದ್ ವೇಳೆ ಷಡ್ಯಂತ್ರ ಆಗಿದ್ರೆ ಇಷ್ಟೊತ್ತಿಗೆ ನಾವು ಮೊನ್ನೆ ಬಿಡ್ತಾನೆ ಇರ್ಲಿಲ್ಲ. ಫಾರಿನ್ ಫಂಡ್ ಎಲ್ಲಿ ಸಿಕ್ತು? ಒಂದೇ ಒಂದ್ ರೂಪಾಯಿ ಫಾರಿನ್ ಫಂಡ್ ಸಿಗ್ಲಿಲ್ಲ. ಹಿಂಗಾಗಿ ಯಾರು ಕೂಡ ಅಧೀರರಾಗಬೇಡಿ. ಅವಮಾನ ಅಪಮಾನ ಇರೋದೇ. ಆ ಫೇಕ್ ನ್ಯೂಸ್ ನಲ್ಲಿ ಬರಿತಾ ಇದ್ದಾರೆ ಒಬ್ಬ ಯಾರೋ ನವೀನ್ ಗೌಡ್ರು ಅಂತ ಹೇಳಿ, ನವೀನ್ ಗೌಡ್ರಲ್ಲ, ಇದೇ ಪಟ್ಟಾಲಂ ಬರಿತಾ ಇರುವಂತ ಆ ಏನೋ ಒಂದು ಸುಳ್ಳು ಫೇಕ್ ಅಕೌಂಟ್ ಅಲ್ಲಿ ಬರಿತಾ ಇರ್ತಾರೆ. ನಿಜವಾದ ಭಕ್ತರು, ನಿಜವಾದ ಹಿಂದೂಗಳು ಯಾವತ್ತಿಗೂ ಕೂಡ ಅತ್ಯಾಚಾರಿಗಳನ್ನ ಸಪೋರ್ಟ್ ಮಾಡಿಲ್ಲ, ಯಾವತ್ತಿಗೂ ಕೂಡ ಬೆಂಬಲ ಕೊಡೋದಿಲ್ಲ. ಇವರೇ ಒಂದು ಹತ್ತತ್ತು ಹದಿನೈದು ಫೇಕ್ ಅಕೌಂಟ್ ಮಾಡಿ ಏನೇನೋ ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಗಟ್ಟಿಯಾಗಿ ಏಕಶಿಲೆಯಾಗಿ ಹೋರಾಟವನ್ನು ಮುಂದೆ ನಡ್ಕೊಂಡು ಹೋಗಿ. ಈ ಸೌಜನ್ಯ ಅನ್ನುವಂತ ಶಕ್ತಿ ಆ ಅತ್ಯಾಚಾರಿಗಳನ್ನ ಖಂಡಿತ ಬಿಡುವುದಿಲ್ಲ. ಅದು ಒಂದು ಶಕ್ತಿ, ಚಾಮುಂಡೇಶ್ವರಿ ಶಕ್ತಿಯಾಗಿ ಇವತ್ತು ಇಡೀ ರಾಜ್ಯಾದ್ಯಂತ, ಇಡೀ ಜಗತ್ತಿನಾದ್ಯಂತ ಅದು ಪಸರಿಸ್ತಾ ಇದೆ. ಹಿಂಗಾಗಿ ಎಲ್ಲರೂ ಸೇರಿ ಈ ಹೋರಾಟಕ್ಕೆ ಭಾಗಿಯಾಗಿ ಇನ್ನೂ ಹೆಚ್ಚಿನ ಜನ, ಇದಕ್ಕೆ ಜಾತಿ ಭೇದ ಭಾವ ಇಲ್ರಿ, ಸಿದ್ಧಾಂತ ಎಲ್ಲಾ ಗಡಿಯನ್ನ ಮೀರಿದಂತಹ ಹೋರಾಟ ಇದು. ಅದರ ಸಲುವಾಗಿ ಅನೇಕ ನಮ್ಮ ಯೂಟ್ಯೂಬರ್ಗಳು ಜೊತೆ ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ವಿಶೇಷವಾಗಿ ಸುಳ್ಯ ತಾಲೂಕಿನ ಪ್ರತಿಯೊಬ್ಬ ಜನರಿಗೂ ಕೂಡ ಸೌಜನ್ಯ ಹೋರಾಟ ಸಮಿತಿಯಿಂದ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Justice for justice for justice for justice for.
Soujanya, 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 Soujanya.